ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟಾಗಿ ಕೊಡ್ತೀರಿ. ಬಟ್ ರೈತರು ಬಂದು ಬೆಳಗ್ಗೆ ನಾನು ಕಾಲ್ ಮಾಡಿದ್ರೆ ಸಾಯಂಕಾಲ ಒಳಗೆ ನಾವು ಡೆಲಿವರಿ ಮಾಡ್ತೀವಿ ಮಾಡಿಬಿಡ್ತೀವಿ ಸರ್. ಹಾಂ ಅದರಲ್ಲಿ ರೈತರಿಗೆ ಬಂದು ಒಂದು ಎರಡು ಲಕ್ಷ ಮೇಲೆ ಎತ್ತಿದ್ರೆ ಅವ್ರ ಟ್ರಾನ್ಸ್ಪೋರ್ಟಲ್ಲಿ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊತೀರಿ ಸರ್ ನಾವು. ಅಂದರೆ ಫಸ್ಟೇ ನಾವೆಲ್ಲ ಅಮೌಂಟ್ ಕೇಳಲ್ಲ ನಾವು ಡೆಲಿವರಿ ಮಾಡಿದ್ಮೇಲೆ ನಾವು ಅಮೌಂಟ್ ತಗೊಂತೀರಿ ಸರ್.
ಡೈರೆಕ್ಟ್ ಹ್ಞೂ ಓಕೆ ಹಾಂ
ನಮ್ಮದೇ ಮೂರು ಬಂಡಿ ಇದೆ. ಆ, ಯಾವ ಏರಿಯಾಗೆ ಮೂರು ಸ್ಟೇಟಲ್ಲಿ ಯಾವ ಏರಿಯಾಗೆ ಬೇಕಾದರೂ ನಾವು ಡೆಲಿವರಿ ಮಾಡ್ತೀವಿ.
ನಮಸ್ಕಾರ ಎಲ್ಲ ರೈತ ಬಂದರಿಗೂ ಪುಟ್ಟ ಲಾಕ್ಸ್ ಯೂಟ್ಯೂಬ್ ಚಾನಲ್ ಸ್ವಾಗತ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂದರೆ ಕೃಷ್ಣಗಿರಿ ಜಿಲ್ಲೆ ಸೂಲುಗೆರೆ ತಾಲೂಕಲ್ಲಿದ್ದೀನಿ. ಒಂದು ಊರಲ್ಲಿ Nursery ಅನ್ನೋ ಗೋಪಿನ Gopi ಅನ್ನೋ ನರ್ಸರಿಯಲ್ಲಿದ್ದೀವಿ. ನಾನು ನನ್ನ ಫ್ರೆಂಡ್ ವಿಜಯ್ ನರ್ಸರಿಯಲ್ಲಿದ್ದೀವಿ. ನಿಜ ಹಾಯ್ ಹೇಳು.
ಹಾಯ್ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್ ಅಲ್ಲ, ರೈತರಲ್ಲ ಸರ್. ಹಾಯ್ ರೈತರು, ನಮಸ್ಕಾರ ರೈತರ
ಹಾಯ್ ರೈತರೇ, ನಮಸ್ಕಾರ.
ನಾನು ಇವ್ನು ಬಂದಿದ್ದು ಏನಕ್ಕಪ್ಪ ಅಂದರೆ ಇಲ್ಲಿ ಎಲೆಕೋಸು, ಟೊಮೊಟೊ, ಬಜ್ಜಿ ಮೆಣಸಿಗೆ ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಕೊಡ್ತಾ ಇದ್ದಾರೆ. ಹಂಗಾಗಿ ಇನ್ನೊಂದೇನೆಂದರೆ ಬೇರೆ ಕಡೆಗೆ ಸ್ವಲ್ಪ ಡಿಸ್ಕೌಂಟಲ್ಲಿ ಪ ಫ್ರೀಯಾಗಿ ಸ್ವಲ್ಪ ಫ್ರೀ ಸ್ವಲ್ಪ ಫ್ರೀಯಾಗಿ ಕಳ್ಸಿ ಕಳ್ಸ್ಕೊಡ್ತಿದ್ದಾರೆ. ಚಾರ್ಜ್ ಇಲ್ದಿರೆ ಸರ್ವಿಸ್ ಕಳ್ಸ್ಕೊಡ್ತಿದ್ದಾರೆ. ಅದಕ್ಕೆ ಇಲ್ಲಿ ವಿಡಿಯೋ ಮಾಡ್ಬೇಕಂತ ಬಂದಿದ್ದು. ನಮ್ಮ ರೈತರಿಗೆ ತುಂಬ ರೈತರಿಗೆ ಗೊತ್ತಾಗಬೇಕು ಅನ್ನೋದ್ರ ಮ- ಮೂಲಕ ಈ ವಿಡಿಯೋ ಫುಲ್ಲಾಗಿ ಮಾಡಿದ್ದೀವಿ. ದಯವಿಟ್ಟು ಈ ವಿಡಿಯೋ ಫುಲ್ ನೋಡಿ. ಹೇಳ ಮಜಾ.
Like and subscribe and share.
Comment subscribe ಮಾಡ್ಕೊಳ್ಳಿ, ಎಲ್ಲ ರೈತರಿಗೆ ಶೇರ್ ಮಾಡಿ. ತುಂಬ ರೈತರಿಗೆ ಯೂಸ್ ಆಗುತ್ತೆ. ದಯವಿಟ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇದೇ ಫುಲ್ ವಿಡಿಯೋ ನೋಡಿ, ನಿಮ್ಗೆ ಇನ್ನೂ ಸುಲಭ ಅರ್ಥ ಆಗುತ್ತೆ. ಫಾಲೋ ಮಾಡ್ತಾರೆ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಬನ್ನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್ ನಮ್ಮ ಹೆಸರು Gopi ಸರ್
ಸರ್, ಎಷ್ಟು ವರ್ಷದಿಂದ ಇದು
ಇದು ನಾವು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್.
ಮಾಡ್ತಾ ಇದ್ದೀರಾ?
ಹೌದು ಸರ್
ಸರ್, ನಿಮ್ಮ ಕಿರು ಪರಿಚಯ ನಮ್ಮ ರೈತರಿಗೆ ಮಾಡಿಕೊಡಿ.
ಸರ್, ನಮ್ಮದು ಬಂದು ತಮಿಳ್ನಾಡು ಸರ್. ತಮಿಳ್ನಾಡು ಕೃಷ್ಣಗಿರಿ ಡಿಸ್ಟಿಕ್ ಪಕ್ಕದಲ್ಲಿ ಸೂಲಗಿರಿ ಅಂತ ಏರಿಯಾ.
ಹ್ಞೂ
ನಮ್ಮ ಸೂಲಗಿರಿಯಲ್ಲಿ Nursery ಇದೆ ಸರ್. ಬಟ್ ಇದು Karnataka ಬಾರ್ಡ್ರು ಪಕ್ಕದಲ್ಲಿ ಬರ್ತದೆ ಸರ್.
ಕರೆಕ್ಟಾಗಿ ಅಡ್ರೆಸ್ ನಮ್ಮ ರೈತರಿಗೆ ಇಲ್ಲಿ ಇದು ಲೊಕೇಟ್ ಆಗಿದೆ ಅಂತ ಸ್ವಲ್ಪ.
ಹಾಂ ಸರ್, ಆ ಬೇರಿಕೆ ಬೇರಿಕೆ ಪಕ್ಕದ ಬೇರಿಕೆನಿಂದ ಒಂದು ಹದಿನೈದು ಕಿಲೋಮೀಟರಲ್ಲಿ ಲೊಕೇಶನ್ ಇದೆ ಸರ್ ಇದು.
ಹಾಂ ಲೊಕೇಶನ್ ಇದೆ.
ಹಾಂ.
ಸೊ ಇಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ
ಸರ್, ಇದು ನಾವು ಹದಿನೈದು ವರ್ಷದಿಂದ ಮಾಡ್ತಾಯಿದ್ರಿ. ನಮ್ಮ ತಂದೆಯವ್ರು ಮಾಡ್ತಾಯಿದ್ರು ಫಸ್ಟು ಇವಾಗ ಅವ್ರನಿಂಗ ಅವ್ರನಿಂದ ನಾವು ನೆಕ್ಸ್ಟ್ ಜನ್ರೇಷನ್ಗೆ ನಾವು ಜಾಯಿನ್ ಮಾಡ್ಕೊಂಡು ನಾವು ಮಾಡ್ತಾಯಿದ್ದೀರಿ ಸರ್
ಹ್ಞೂ ಹ್ಞೂ ಸರ್, ನಿಮ್ಮ ನರ್ಸರಿಯಲ್ಲಿ ಎಷ್ಟು ವೆರೈಟಿ ಮಾಡ್ತಾಯಿದ್ದೀರಾ? ಇದ್ರಲ್ಲಿ ಫಾಸ್ಟ್ ಮೂವಿಂಗ್ ಯಾವ್ದು ಇದು ಫಸ್ಟ್ ಇದೆ?
ಸರ್, ನಮ್ಮ ನರ್ಸರಿಲಿ ಬಂದು ಆರು ವೆರೈಟಿ ಮಾಡ್ತಾಯಿದ್ದಾರೆ. ಮೈನ್ ಬಂದು ಕೋಸು, ಹೂಕೋಸು ಮಾಡ್ತೀರಿ, ಬದನೆ ಗಿಡ, ಹಸಿ ಮೆಣಸಿನ ಗಿಡ, ಟೊಮೊಟೊ ಮಾಡ್ತೀರಿ, ಮ್ಯಾರಿಗೋಲ್ಡ್ ಸರ್, ಹೂ ಗಿಡ ಮಾಡ್ತಾಯಿದ್ರಿ.
ಹ್ಞೂ
ಮೈನ್ ಅದರಲ್ಲಿ ಬಂದು ಕ್ಯಾಬೇಜು, ಕಾಲಿಫ್ಲವರ್ ಬಂದು ಹೆವಿ ಮೂವಿಂಗ್ ಹೋಗ್ತದೆ ಸರ್ ಇವಾಗ.
ಈಗ ಯಾವ ಯಾವ ಕಡೆಗೆ ಜಾಸ್ತಿ ಪಾರ್ಸಲ್ ಹೋಗ್ತಿದೆ?
ಸರ್, ನಮ್ಮದು ಮೂರು ಸ್ಟೇಟಾಗಿ ಹೋಗ್ತದೆ ಸರ್. Karnataka, Andhra, ತಮಿಳ್ನಾಡಲ್ಲಿ ಡೆಲಿವರಿ ಮಾಡ್ತಾಯಿದ್ದೀವಿ ಸರ್.
Karnataka ಭಾಗದಲ್ಲಿ ಯಾವ ಕಡೆ ಕೊಡ್ತಾ ಇದೆ ಜಾಸ್ತಿ?
ಸರ್, ನಮ್ಮದು ಬಂದು ಕೋಲಾರ, ಮಾಸ್ತಿ, ಮಾಲೂರು, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಆ, ಶ್ರೀನಿವಾಸಪುರ ಈ ಏರಿಯಲ್ಲಿ ಫುಲ್ಲು ಹೋಗ್ತದೆ ಸರ್.
Andhra ದಲ್ಲಿ?
Andhra ದಲ್ಲಿ ಬಂದು ವೈಜಾಗ್ ಹೋಗ್ತದೆ, ಹೈದ್ರಾಬಾದ್ ಹೋಗ್ತದೆ, ಆ, ಅಲ್ಲಿನ ತುಂಬ ನಾಲ್ಕೈದು ಏರಿಯಲ್ಲಿ ಹೋಗ್ತದೆ ಸರ್.
Tamilnadu
Tamilnadu ಬಂದು ಎಲ್ಲ ತಮಿಳ್ನಾಡು ಫುಲ್ಲು ಮಾಡ್ತಾಯಿದ್ದಾರೆ ಸರ್.
Tamilnadu ಫುಲ್ ಮಾಡ್ತಾಯಿದ್ದಾರೆ ಹ್ಞೂ ಹ್ಞೂ
ಹಾಂ ತಂಜಾವೂರು ತೇನಿ, ಸೇಲಮು ಆ, ಕರೂರು, ಆ ಥರ ಫುಲ್ಲು ತಮಿಳ್ನಾಡು ಫುಲ್ಲು ಹೋಗ್ತದೆ ಸರ್ ಹಾಂ ಹೌದು ಸರ್
ತಮಿಳ್ನಾಡು ಫುಲ್ ಹೋಗ್ತಿದೆ. ಸರ್, ನಿಮ್ಮ ನರ್ಸರಿಯಲ್ಲಿ ಏನೇನು ಸಿಗುತ್ತೆ?
ಸರ್, ನಮ್ಮ Nursery ಒಂದು ಗೆಡ್ಡೆಕೋಸು, ಹೂಕೋಸು, ಬದನೆ ಗಿಡ, ಆ, ಮೆಣಸಿನ ಗಿಡ, ಹಸಿ ಮ್ಯಾರಿಗೋಲ್ಡ್ ಸಿಗ್ತದೆ ಸರ್, ಹೂ ಗಿಡ ಸಿಗ್ತದೆ ಸರ್.
ಗಡ್ಡೆಕೋಸಲ್ಲಿ ಎಷ್ಟು ತಳಿಗಳು ಹಾಕಿದ್ದಾರೆ ಸರ್
ಸರ್ ಗಡ್ಡೆ ಕೋಸಲ್ಲಿ ಬಂದು ಮೈನ್ ಬಂದು ರಾಧಾ ಸರ್ Karnataka ಸೈಡು ಪೂರಾ ರಾಧಾ ರಾಧಾ ಹರಿರಾಣಿ ಉತ್ತಮ ಅಂತ ಇದೆ ಮೈನ್ ಮೂವಿಂಗ್ ಬಂದು ರಾಧಾ ಆ, ಹರಿರಾಣಿ ಇದೆ ಸರ್ ಮೈನು.
ಹ್ಞೂ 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 ಹೂಕೋಸಲ್ಲಿ?
ಹೂಕಾಸಲ್ಲಿ ಬಂದು ಧವಲ್ ಸರ್, ಒಂದೇ ವೆರೈಟಿ ಇದೆ ಸರ್ ಅದರಲ್ಲಿ. ಬಟ್ ಬೇರೆ ಬೇರೆ ಕಂಪ್ನಿ ಇದೆ ಮೈನ್ ಬಂದು ಧವಲ್ದ ಸರ್ ಅದರಲ್ಲಿ.
ಹಾಂ ಚೆನ್ನಾಗಿ ಸೇಲ್ ಆಗೋದು ಅದು ಡಬಲ್ ಆಗುತ್ತೆ.
ಹಾಂ ಧವಲ್ದ ಮೈನು ಹಾಂ ಪೀಕ್ ಆಗಿರೋದು ಧವಲ್ದ ಸರ್ ಅದು.
ಹ್ಞೂ ಹಸಿ ಮೆಣಸಿನ್ಕಾಯಿ ಅದರಲ್ಲಿ
ಹಸಿರು ಮೆಣಸುಗಳು ಬಂದು ಒಂದು ಐದಾರು ವೆರೈಟಿ ಇದೆ ಸರ್. ಅದರಲ್ಲಿ ಬಂದು ಸಿ ಆರ್ ಅದೇ, ವೈಷ್ಣವಿ ಬಂಗಾರಮ್ಮು, ರಂಗ, ಆ, ಅದು ಈ ಥರ ಇದೆ ಸರ್.
ಹಾಂ ಹಾಂ ಮತ್ತು ಬದನೆಕಾಯಿ?
ಸರ್ ಬದನೆಕಾಯಿನಲ್ಲಿ ಬಂದು ನಮ್ಗೆ ನಾಲ್ಕೈದು ವೆರೈಟಿ ಇದೆ ಸರ್ ಅದರಲ್ಲಿ ಬಂದು ಧ್ರುವ ಇದೆ ಆ, ಸಿಮ್ರಾನ್ ಇದೆ ಉಜಾಲ ಇದೆ ಉಜಾಲ ಗೋಲ್ಡ್ ಇದೆ ಈ ಥರ ನಾಲ್ಕೈದು ವೆರೈಟಿ ಇದೆ ಸರ್ ಅದರಲ್ಲಿ.
ಹ್ಞೂ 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 ಟೊಮೊಟೊದಲ್ಲಿ?
ಟೊಮಾಟೋದಲ್ಲಿ ಬಂದು ಸುಮಾರು ಸೀಸನ್ ಪತ್ತು ಇದೆ ಸರ್ ಅದು. ಬಂದು ಸಾಗು, ಜೈಗು, ಸಲಾರು P H S three four seven six five ice champion thirty three ಈ ಥರ ನಾವು ಟೊಮೊಟೊ ಎಲ್ಲ ಮಾಡ್ತಾಯಿದ್ದೀರಿ ಅಣ್ಣ.
Sir marigold
Sir marigold ಬಂದು ಇವಾಗ ಬಂದು ಸುಪ್ರೀಮ್ ಇದೆ, ಟಾಪ್ ಇದೆ, ಬೆನ್ಸ್ಟಾಲ್ ಇದೆ, ಬಾಲ್ ಐಟಮ್ ಇದೆ, ಐಸ್ ಒಕ್ಕಲ್ ಇದೆ, ಅಶೋಕ್ ಆರೆಂಜ್ ಇದೆ, ಈ ಥರ ಎಲ್ಲ ಚೆಂಡು ಮಾಡ್ತಾಯಿದ್ದೀರ ನಾವು.
ಸರ್ ಇದು ಯಾವ್ದು ನಾರಿದು?
ಸರ್ ಇದು ಬಂದು ಗಡ್ಡೆಕೋಸು ಸರ್.
ಗಡ್ಡೆಕೋಸು.
ಹೌದು ಸರ್, ಇದು ಬಂದು ಟ್ವೆಂಟಿ ಫೈವ್ ಡೇಸ್ ಇದಾಗಿದೆ ಸರ್. ಇದು ಟ್ವೆಂಟಿ ಫೈವ್ ಡೇಸ್ ಆಗಿದೆ ಇದು.
ಹಾಂ ಹಾಂ
ಇದು ಬಂದು ಮೈನು ಮ- ಮೂವತ್ತು ದಿನಕ್ಕೆ ಬಂದು ನಾರು ಉತ್ತರೆ ಸೂಪರ್ ಈಲ್ಡ್ ಬರ್ತದೆ ಸರ್ ಹಾಂ ಈಲ್ಡ್ ಬರ್ತದೆ ಮಿನಿಮಮ್ ಮೂವತ್ತು ದಿನ ಆ, ಮೂವತ್ತೈದು ದಿನ ಸರ್.
ಈಲ್ಡ್ ಬರುತ್ತೆ ಚೆನ್ನಾಗಿ ಬರುತ್ತೆ ಈಲ್ಡ್ ಮೂವತ್ತು ದಿನ ಆಗಿರ್ಬೇಕು ಒಳ್ಳೆ
ಅದಕ್ಕೆ ಮೇಲೆ ಆದರೆ ಓವರ್ ಬಲ್ತಿರೋದೇ ಅದು ತುಂಬ ರೋಗ ವೈರಸ್ ಅಂಟ್ಕೊಂತ ಸರ್ ಅದು
ಹಾಂ ನಾರು ರೈತರು ಇಷ್ಟು ದಿನ ಬಂದು ತಗೊಂಡು ಹೋಗ್ತಾರೆ?
ಸರ್, ಬ ರೈತರು ಹೆಂಗಂದರೆ ಒಬ್ಬೊಬ್ಬರು ಒಂದು ಸ್ಟೇಜ್ ಕೇಳ್ತಾರೆ ಸರ್ ನಾವು ನಾರ್ಮಲ್ ಕೊಡೋದು ಬಂದು ಮೂವತ್ತು ದಿವ್ಸ ನಾರು ಕೊಡ್ತೀವಿ ಸರ್ ರೈತರು ಬಂದು ಒಬ್ಬೊಬ್ಬರು ಮೂವತ್ತೈದು ದಿವ್ಸ ಕೇಳ್ತಾರೆ, ನಲ್ವತ್ತು ದಿವ್ಸ ಕೇಳ್ತಾರೆ.
ಹ್ಞೂ ಹ್ಞೂ
ಆ ರೈತರು ಯಾವ ಥರ ಕೇಳ್ತಾರೋ ಆ ಥರ ನಾವು ಸಹ ಡೆಲಿವರಿ ಮಾಡ್ತೀವಿ ಸರ್ ಹೌದು ಸರ್.
ಹೀರೋ ಮಾಡ್ತೀರಾ? ಈ ನಾರು ಯಾವ ರೀತಿ ಕಳಿಸ್ಕೊಡ್ತಿದ್ದೀರಾ?
ಸರ್ ನಾವು ಎಲ್ಲ ಯಾವ ಏರಿಯಾಗೆ ಕಾಲ್ ಮಾಡಲಿ ನಾವು ಟೋಟಲು ಅವ್ರು ಕಾಲ್ ಮಾಡಿದಾಗ ಎಷ್ಟು ಬೇಕೋ ಅಷ್ಟು ನಾವು ಡೆಲಿವರಿ ಮಾಡ್ತೇವೆ ಸರ್.
ಹ್ಞೂ ಡೆಲಿವರಿ ಡೆಲಿವರಿ ಮಾಡಿ ಮತ್ತು ಅಲ್ಲ ತೊಗೊಂಡಿದ್ದೀರಾ ಡೈರೆಕ್ಟ್ ಹ್ಞೂ
ಹಾಂ ಅಲ್ಲೇ ಅಮೌಂಟ್ ಅಲ್ಲೇ ಇದು ಮಾಡ್ತೀವಿ ಸರ್ ಅಲ್ಲೇ ತಗೊಂತಾರೆ ಫಸ್ಟೇ ನಾವೆಲ್ಲ ಅಮೌಂಟ್ ಕೇಳಲ್ಲ ನಾವು ಡೆಲಿವರಿ ಮಾಡಿದ್ಮೇಲೆ ನಾವು ಅಮೌಂಟ್ ತಗೊಂತೀರಿ ಸರ್.
ಓಕೆ.
ನಮ್ಮದೇ ಮೂರು ಬಂಡಿ ಇದೆ.
ಹಾಂ
ಆ, ಯಾವ ಏರಿಯಾಗೆ ಮೂರು ಸ್ಟೇಟಲ್ಲಿ ಯಾವ ಏರಿಯಾಗೆ ಬೇಕಾದರೂ ನಾವು ಡೆಲಿವರಿ ಮಾಡ್ತೇವೆ ಸರ್.
ಡೆಲಿವರಿ ಮಾಡಿದೆ Karnataka, Andhra Tamilnadu ಎಲ್ಲಿಗಾದ್ರೂ ಪರವಾಗಿಲ್ಲ ನೀವು ಓನರ್ ಡೆಲಿವರಿ ಮಾಡ್ತೀರಾ?
ಹೌದು ಸರ್. ಹಾಂ Tamilnadu. ಹಾಂ ಹಾಂ ಓನ್ ಡೆಲಿವರಿ ಮಾಡ್ತೀರಿ ಬಟ್ ಫಸ್ಟ್ ನಾವೆಲ್ಲ ಪೇಮೆಂಟ್ ಕೇಳಲ್ಲ ಫಸ್ಟ್ ಡೆಲಿವರಿ ಮಾಡಿಬಿಡ್ದು ಅಲ್ಲಿ ಅಮೌಂಟ್ ನಾವು ತಗೊಂತಾರೆ.
ಹ್ಞೂ ಹಾಂ ಸರ್ ರೈತರಿಗೆ ಇದರ ನಾರನ್ನ ಆರ್ಡ್ರ್ ಮಾಡ್ಕೊಂಡು ತಗೊಬೇಕಾ, ಇಲ್ಲಾಂದ್ರೆ ಫಸ್ಟೇ ನೀವು ಹಾಕಿ ಇಕ್ಕಿರ್ತೀರಾ?
ಸರ್ ನಾರು ಬಂದು ಎನಿ ಟೈಮ್ ಇರ್ತದೆ ಸರ್ ಎನಿ ಟೈಮ್ ನಾರು ಇರ್ತದೆ.
ಹಾಂ ಹಾಂ
ಕಸ್ಟಮರ್ಗೆ ಬಂದು ಒಂದು ಯಾವ ವೆರೈಟಿ ಬೇಕು ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ನಮ್ಗೆ ಕೇಳಿದ್ರೆ ಅದು ನಾವು ಹಾಕ್ಕೊಟ್ಟು ಡೆಲಿವರಿ ಮಾಡ್ತೀವಿ ಸರ್ ನಾವು. ಬಟ್ ನಮ್ದು ನಾರು ರೆಗ್ಯುಲರ್ಗೆ ಯಾವಾಗ ಇರ್ತದೆ ಸರ್ ಅದು ಹಾಂ ನಾರು ಸಿಗ್ತದೆ ಸರ್ ನಮ್ಗೆ.
ಎನಿ ಟೈಮ್ ಯಾವಾಗ ಬಂದರೂ ನಾರು ಸಿಗುತ್ತೆ? ಬಟ್ ರೈತರು ಯಾವಾಗ ನಾರು ಬೇಕಂದ್ರೆ ಆರ್ಡರ್ ಮಾಡಿದರೆ ಇದು ನಾ ತಳಿ ಹಾಕ್ಕೊಡ್ತೀವಿ, ಈ ತಳಿ ಬೇಕಂದ್ರೆ ಆ ತಳಿ ಹಾಕ್ಕೊಡ್ತೀವಿ.
ಹಾಂ ಹಾಂ ಯಾವ್ದು ಬೇಕೋ ಅದು ನಾವು ಹಾಕ್ಕೊಡ್ತೀವಿ, ಯಾವ ವೆರೈಟಿ ಬೇಕೋ ಆ ವೆರೈಟಿ ನಾವು ಹಾಕ್ಕೊಡ್ತೀವಿ. ಫಸ್ಟೇ ನಮ್ಗೆ ಒಂದು ಟ್ವೆಂಟಿ ಡೇಸ್ ಬ್ಯಾಕ್ ನಮ್ಗೆ ಕೇಳಿದ್ರೆ ನಾವು ಆ ವೆರೈಟಿ ಹಾಕ್ಕೊಡ್ತೀವಿ ಸರ್
ಹಾಂ ಸರ್ ನೀವು ಅವಾಗಲಿಂದ ಹೇಳ್ತಾ ಇದ್ರ ನಮ್ಮ ನರ್ಸರಿಯಲ್ಲಿ ಗಡ್ಡೆಕೋಸು ಹೂಕೋಸು ತುಂಬ ಸೆಲ್ಲಿಂಗ್ ಇದೆ ಅಂತ. ಇದಕ್ಕೆ ರೈತರಿಗೆ ನಿಮ್ಮ ಹತ್ರ ಬಂದು ತಗೊಳಕ್ಕೆ ಮುಖ್ಯವಾದ ಕಾರಣ ಏನು?
ಸರ್ ನಮ್ಮ ಹತ್ರ ಬಂದು ಮೈನ್ ಕ್ವಾಲಿಟಿ ಇರ್ತದೆ, ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟಾಗಿ ಕೊಡ್ತಾಯಿದ್ರಿ ಅದನ್ನಿಂಕ ಕಸ್ಟಮರ್ಸ್ ಬಂದು ನಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ತಾವ್ರೆ sir.
ಹ್ಞೂ
Total ಪೂರ ಹಾಂ ಪ್ರಾಪರ್ಗೆ ನಾವು ಮಾಡ್ತಾಯಿದ್ರಿ ಅದ್ರಿಂದ ನಮ್ಗೆ ಬಂದು ಕಸ್ಟಮರು ಫುಲ್ಗೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್.
quality quantity delivery ಎಲ್ಲ ಆಲ್ಮೋಸ್ಟ್ ಕರೆಕ್ಟಾಗಿ ಮಾಡ್ತಾ ಇದಕ್ಕೆ ಕಂಡು ರೈತರಿಗೆ ಈ ಮೂಲಕ ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ನಮ್ಮ ತಂದೆಯವ್ರ ಕಾಲದಿಂದ ಹದಿನೈದು ವರ್ಷದಿಂದ ನಾವು ಎಲ್ಲ ಥರ ಸರ್ವಿಸ್ ಮಾಡ್ತಾಯಿದ್ದೀರಿ.
ಹ್ಞೂ.
ಬಟ್ ರೈತ್ರಿಗೆ ಏನಣ್ಣ ಬೆಸ್ಟು Nursery ನಾರುಗಳು ಏನೋ ಬೇಕಾದರೆ ನಮ್ಮ ನಂಬರ್ಗೆ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಸ್ಕ್ರೀನ್ ಮೇಲೆ ಇರ್ತದೆ ಸರ್.
ಫೋನ್ ಮಾಡಿ ಆರ್ಡರ್ ಮಾಡಿದ್ರೆ ಬರುತ್ತೆ
ಹಾಂ ಆರ್ಡ್ರ್ ಮಾಡಿದ್ರೆ ನಾವು ಬಂದು ಡೆಲಿವರಿ ಮಾಡಿಬಿಡ್ತೀವಿ.
ಸರ್, ರೈತರಿಗೆ ನೀವು ಯಾವುದೇ ರೀತಿ ಸರ್ವಿಸ್ ಕೊಡ್ತಾ ಇದ್ದೀರಾ?
ಸರ್, ನಮ್ಮದು ಬಂದು ಎಲ್ಲ ಕಡೆಯೂ ಸರ್ವಿಸ್ ಮಾಡ್ತಾಯಿದ್ದೀರಿ. ನಮ್ಮ ತಂದೆಯವರು ಹದಿನೈದು ವರ್ಷದಿಂದ ಮಾ ಎಲ್ಲ ಕಡೆಯೂ ಸರ್ವಿಸ್ ಮಾಡ್ತಾರೆ. ನಾವು ಆ ಥರ ನಾವು ಇವಾಗ ಬಂದು ಎಲ್ಲ ಕಡೆಯೂ ಸರ್ವಿಸ್ ಮಾಡ್ತಾಯಿದ್ದೀರಿ. ನಾವು Andhra, Karnataka, Tamilnadu ಆ ಏರಿಯಾ ಸೈಡಲ್ಲಿ ನಾವು ಸರ್ವಿಸ್ ಕೊಡ್ತಾಯಿದ್ದೀರಿ ಸರ್. ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟಾಗಿ ಕೊಡ್ತೀರಿ. ಬಟ್ ರೈತರು ಬಂದು ಬೆಳಗ್ಗೆ ನಂಗೆ ಕಾಲ್ ಮಾಡಿದ್ರೆ ಸಾಯಂಕಾಲ ಒಳಗೆ ನಾವು ಡೆಲಿವರಿ ಮಾಡ್ತೀವಿ ಮಾಡಿಬಿಡ್ತೀವಿ ಸರ್. ಅದರಲ್ಲಿ ರೈತ್ರಿಗೆ ಬಂದು ಒಂದು ಎರಡು ಲಕ್ಷ ಮೇಲೆ ಎತ್ತಿದ್ರೆ ಅವ್ರ ಟ್ರಾನ್ಸ್ಪೋರ್ಟಲ್ಲಿ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತೀರಿ ಸರ್ ನಾವು.
ನೋಡಿದ ರೈತರೆ, ಇದು ನಮ್ಮ ಗೋಪಿನಾಥ್ ಅವರ ನರ್ಸಿ ವಿಶೇಷ ಇದು. ದಯವಿಟ್ಟು ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಯನ್ನು. ಇಲ್ಲಿ ಬಂದ ರೈತರಿಗೆ ತುಂಬ ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಸಿಗುತ್ತೆ. ದಯವಿಟ್ಟು ಇಲ್ಲಿ ಬಂದು ತೊಗೊಳ್ಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಅವ್ರಿಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕಡೆ ನಂಬರ್ ಕೊಟ್ಟಿದ್ದೀನಿ, ದಯವಿಟ್ಟು ಅವ್ರಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಫಾಲೋ ಮಾಡ್ತಾ ಇದೇ ಥರ ವೀಡಿಯೋಸ್ ಮಾಡ್ತಾ ಇರ್ತೀವಿ. ಲೈಕ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.
ನಮಸ್ಕಾರ ರೈತ ಬಂಧುಗಳಿಗೂ Farmers Kings ಯೂಟ್ಯೂಬ್ ಚಾನಲ್ಲಿ ಹಾಗೂ ಪುಟ್ಟಾಲಾಕ್ಸ್ ಯೂಟ್ಯೂಬ್ ಚಾನಲ್ಲಿ ಇನ್ನು ಮುಂದೆ ಪ್ರಮೋಷನ್ ಮಾಡ್ತೀವಿ. ರೈತರಿಗೆ ಅನುಕೂಲವಾಗುವಂಥ ಏನೇ ಇದ್ದರೂ ಮೋಟಾರ್ಸ್ ಆಗಿರಲಿ, ಡ್ರಿಪ್ ಪೈಪ್ ಆಗಿರಲಿ, ನರ್ಸರಿಗಳಾಗಲಿ, ರೈತರಿಗೆ ಅನುಕೂಲ ಆಗುವಂಥ ಪ್ರತಿಯೊಂದು ಮೆಟೀರಿಯಲ್ ಬಗ್ಗೆಯೂ ನಾವು ವಿಡಿಯೋಸ್ ಮಾಡ್ತೀವಿ. ನಿಮ್ಗೇನು ಆಸಕ್ತಿ ಇದ್ದರೆ ಈ ನಂಬರ್ಗೆ ಕಾಲ್ ಮಾಡಿ, ನಾವು ಬಂದು ವಿಡಿಯೋ ಮಾಡಿಕೊಡ್ತೀವಿ. ಫಾಲೋ ಮಾಡಿ, ಲೈಕ್ ಮಾಡಿ.